ಓಟ್ಗಾಗಿ ಅವರು
ಯತ್ನಾಳ್ ಅವರು ಈಗ ಒಂದು ರೆಡ್ಡಿ ಅವರೇ ತಿಳ್ಕೊಳ್ಳಿ, ಬಿಜೆಪಿನಲ್ಲಿ ಈಗ ಹುಚ್ಚ ಸಂತೆ ನಡೆದಿದೆ, ಜಾತ್ರೆ ನಡೆದಿದೆ ಅಲ್ಲಿ. ಮೊನ್ನೆ ನಿಮ್ಮ ರವಿಕುಮಾರ್ ಅವರು, ನಿಮ್ಮ ರವಿಕುಮಾರ್, ಅನಂತ್ ಕುಮಾರ್ ಅರೆ ಹುಚ್ಚ ಅಂತ ಹೇಳಿದ್ದಾರೆ, ಹೌದಾ ಇಲ್ಲ? ಸದಾನಂದ ಗೌಡರು ಅದೇನು ಎರೆಹುಳ ನಾಗರ ಹಾವು ಆಗ್ಬಾರ್ದು ಅಂತ ಹೇಳಿದ್ದಾರೆ. ಬಿಜೆಪಿ ಹಾಸನಿನ ಪ್ರಮುಖ ನಾಯಕರು ಪಬ್ಲಿಕ್ನಲ್ಲಿ ರಕ್ತದಲ್ಲಿ ಬರೆದುಕೊಟ್ಟಿ ಯತ್ನಾಳ್ ಅರೆ ಹುಚ್ಚ ಅಂತ ಹೇಳಿದ್ದಾರೆ. ಯತ್ನಾಳ್ ಅವರು ಸದಾನಂದ ಗೌಡರು ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗಿರುತ್ತೆ, ಇಲ್ಲದ್ರೆ ಅವ್ರ ಬಂಡವಾಳನು ಬಿಚ್ಚಬೇಕಾಗುತ್ತೆ ಅಂತ ಅವ್ರು ಹೇಳ್ತಾರೆ. BC Patil ಅವರು ಏನಂತ ಹೇಳ್ತಾರೆ, ನಿಮ್ಮ ಯತ್ನಾಳ್ ಅಂತ ದೀಪ, ಹೆಸರಿನ ದೀಪ ಆರೋಗಲಿದೆ ಅಂತ ಹೇಳ್ತಾರೆ. ರೇಣುಕಾಚಾರ್ಯ ಅವರು ಯತ್ನಾಳು ಸ್ವಯಂ ಘೋಷಿತ ಹಿಂದುತ್ವ ಹುಲಿ, ಆದ್ರೆ ಅವರು ಇಲಿ. ಬಿಜೆಪಿಯಿಂದ ಹೊರಗೆ ಹಾಕಿದಾಗ ಹೋಗು ಇಫ್ತಾರ್ ಕೂಟಾನು ಮಾಡಿದವರಿದ್ದಾರೆ, ಟಿಪ್ಪು ಸುಲ್ತಾನ್ ಖಡ್ಗಾನು ಹಿಡಿದವರು. ಮತ್ತೆ ಯತ್ನಾಳ್ ಏನ್ ಹೇಳ್ತಾರೆ, ಈ ಹೋರಾಟ ಏನಿದೆ ನಮ್ದು, ಇದು ವಂಶವಾದದ ವಿರುದ್ಧ ಇದೆ. ಕಾಂಗ್ರೆಸ್ ವಂಶವಾದ ಅಲ್ಲ, ಬಿಜೆಪಿ. ಯಾರಿವತ್ತು ರಾಜ್ಯಾಧ್ಯಕ್ಷರಾಗಿದ್ದಾರೆ ಅವರು ಭ್ರಷ್ಟರು, ಅವರು ಮತ್ತೆ ಅವರ ಪೂಜ್ಯ ತಂದೆಯವರು ಭ್ರಷ್ಟರು ಅಂತ ಹೇಳ್ತಾರೆ. ಅದಕ್ಕೂ ಏನು ಮಾಡಲ್ಲ. ಚಲುವಾದಿ ನಾರಾಯಣ ಸ್ವಾಮಿ ಏನು ಬಹಳ ದಲಿತ ಪರ ಇದ್ದಂಗೆ ಅವ್ರು ಮಾತನಾಡ್ತಾರೆ. ಮೊನ್ನೆ ಮುನಿರತ್ನ ಅವರು FSL report ಬಂದಾಗ ಯಾಕೋ ಅವರು ಬಾಯಿ ಹೊರಗೆ ಬಿದ್ದುಬಿಟ್ಟಿದೆ. ಇಲ್ದಿದ್ರೆ ಅವರೇ ತಾನೇ ಎಲ್ಲ ಇದೆಲ್ಲ ಇಶ್ಯೂಸ್ ತಗೊಂಡು ಹೋಗೋದು. ಮತ್ತೆ ನಿಮ್ಮ ಅಶೋಕ್ ಅವರಿಗೆ ಇದೇ ಮುನಿರತ್ನ ಅವರು HIV injection ಚುಚ್ತೀರಂತ ಹೇಳಿ FSL report ಆಯ್ತು, ಅಲ್ಲಿ ಹೇಳಿಕೆ ಕೊಟ್ಟಾಗಿದೆ. ಇವರೆಲ್ಲರೂ ಇನ್ನ ಪಾರ್ಟಿನಲ್ಲೇ ಇದ್ದಾರೆ, ಬಿಜೆಪಿ ಪಾರ್ಟಿನಲ್ಲಿ. ಬಸವಣ್ಣ ಅವ್ರ ಬಗ್ಗೆ ಮಾತಾಡ್ತಾರೆ. ಇವ್ರ ಇತಿಹಾಸ ಇವರಿಗೆ ಗೊತ್ತಿಲ್ಲ, ಇವರು ರಜಾಕರ್ ಇತಿಹಾಸಕ್ಕೆ ಹೋಗ್ತಾರ? ರಜಾಕರ್ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಬಿಡಕ್ ಹೇಳ್ಬಿಡ್ರಿ ಅವರಿಗೆ. ನಾನು ಹೇಳ್ದಂಗೆ ಇದು ವಕ್ಫ್ ಹೋರಾಟ ಅಲ್ಲ, ರಜಾಕರ್ ಹೋರಾಟ ಅಲ್ಲ, ಇದು ಬಿಜೆಪಿಯಲ್ಲಿ ವಿಜೇಂದ್ರ ಹಠಾವ್ ಹೋರಾಟ ಇದೆ. ಖುದ್ಕೋ ಬಚಾವ್ ಆಂದೋಲನ ನಡೀತಾ ಇದೆ ಇಲ್ಲಿ. ಇದೆಲ್ಲ ಒಂದನ ನಾನು ಇವಾಗ ಹೇಳಿರೋದು ಕಾಂಗ್ರೆಸ್ ಪಕ್ಷದ ಹೇಳಿಕೆ ಏನ್ರಿ?
ಇವ್ರು ಇವರ ಜಗಳ ಆಡ್ಕೊಂಡು ಇದು ಇದ್ದಾರೆ, ಇವ್ರ ಇತಿಹಾಸನೇ ಇವ್ರಿಗೆ ಗೊತ್ತಿಲ್ಲ. ಇವ್ರು ಬಂದು ರಜಾಕರ್ ಬಗ್ಗೆ ಮಾತಾಡೋದು, ವಕ್ಫ್ ಬಗ್ಗೆ ಮಾತಾಡೋದು, ಇವೆಲ್ಲನೂ ಕೂಡ ಅವರವರ ರಾಜಕೀಯ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೆ ಇವ್ರು ಮಾತಾಡಿ. ಇವ್ರಿಗೆ ನಿಜವಾಗ್ಲೂ ಶಕ್ತಿ ಇದ್ರೆ ವಿಜೇಂದ್ರ ಅವರಿಗೆ ಫಸ್ಟ್ ಮುನಿರತ್ನ ತೆಗೀರಿ, ಯತ್ನಾಳ್ ಅವರಿಗೆ ಉಚ್ಚಾಟನೆ ಮಾಡ್ರಿ ನೋಡೋಣ ಅಂತ. ಅವಾಗ ಹೌದಪ್ಪ ನೀವು ಇದು ಮಾಡ್ತೀರಂತ. ಮೊನ್ನೆ ಭರತ್ ಬೊಮ್ಮಾಯಿ ಎಲೆಕ್ಷನ್ಗೂ ಸೋಲ್ಲಿಕ್ಕೆ ಕಾರಣ ಯತ್ನಾಳ್ ಅಂತ ಹೇಳಿದಾರಲ್ಲ. ಇವೆಲ್ಲ ಏನ್ ನಾನು ಉದಾಹರಣೆಗಳು ಕೊಟ್ಟಿದ್ದೀನಿ, ಇದು ಒಂದೂನು ಸಿದ್ದರಾಮಯ್ಯ ಅವ್ರು ಹೇಳಿದಲ್ಲ, DK Shivakumar ಅವ್ರು ಹೇಳಿದಲ್ಲ, ನಾವು ಹೇಳಿದ್ದಲ್ಲ. ಸೊ ಇದೆಲ್ಲಾನು ಮುಚ್ಚಾಕ್ಲಿಕ್ಕೆ ಇವರು ಔರಂಗಜೇಬನನ್ನು ತರ್ತಾರೆ, ರಜಾಕರನನ್ನು ತರ್ತಾರೆ, ವಕ್ಫನ್ನು ಇಟ್ಕೊಂಡು ಮುಂದೆ ಬರ್ತಾರೆ. ಅಷ್ಟೇ ಇವ್ರ ಕತೆ, ಇವ್ರ ಬಂಡವಾಳನೇ ಇಷ್ಟು.
ಕಲ್ಯಾಣ ಕರ್ನಾಟಕದ ಸ್ವಾಮೀಜಿಗಳ ಎಲ್ಲ ಒಂದು 100 ಜನ ಸ್ವಾಮೀಜಿ ದೆಹಲಿ ಚಲೋ ಚಳವಳಿ
ಯಾರು ಸ್ವಾಮೀಜಿ?
ಕಲ್ಯಾಣ ಕರ್ನಾಟಕ ಭಾಗದ ಈಗ ಆಂದೋಲನ ಸ್ವಾಮೀಜಿ.
ಯಾರು ಸ್ವಾಮೀಜಿ? ಯಾರು? ಇಲ್ಲ, ಕೇಳಿ, ಯಾರು ನಂಗೆ ಗೊತ್ತಿಲ್ಲ, ಕೇಳಿ ಹೇಳ್ರಿ. ಯಾರ ನೇತೃತ್ವದಲ್ಲಿ?
ಶ್ರೀರಾಮ್ ಸೇನೆ ರಾಷ್ಟ್ರೀಯ ಗೌರವಾಧ್ಯಕ್ಷರಾದ
ಬಸವ ಕಲ್ಯಾಣದ
ಅವ್ರು ಸ್ವಾಮೀಜಿನಾ?
ತಡವಾಡ ರಾಜೇಶ್ವರ.
ಆಮೇಲೆ ಆ ಪೀರ್ ಬಂಗಾರ ಬಿಟ್ಬಿಡ್ರಿ, ಮೊನ್ನೆ ಕೋರ್ಟ್ ಏನ್ ಕೊಟ್ಟದ ಅದ್ರ ಫಸ್ಟ್ ಪಾಲನೆ ಆಗ್ಲಿ, ಇಲ್ಲಿ ಅವರಿಂದಾನೇ ಪ್ರಾರಂಭ ಆಗ್ಲಿ ಅದು.
ಅಲ್ಲ, ಮತ್ತೊಂದು ಕರ್ನಾಟಕ ಮತ್ತೊಂದು ಸಂಬಾಲ್ ಆಗಬಾರ್ದು ಅನ್ನುವಂಥದ್ದು.
ರೀ, ಇದು UP ಅಲ್ಲ ಸ್ವಾಮಿ, ಇದು ಕರ್ನಾಟಕ. ಕರ್ನಾಟಕದಲ್ಲಿ ಕಾನೂನಿದೆ, ಸಂವಿಧಾನ ಇದೆ, ಮತ್ತೆ ಅದನ್ನ ಪರಿಪಾಲನೆ ಮಾಡುವ ಶಕ್ತಿ ಮತ್ತೆ ಯೋಗ್ಯತೆ ಇರುವಂತ ಸರ್ಕಾರ ಇದೆ. ಇದು this is not UP, this is not Bihar, this is not Madhya Pradesh. This is Basavanna's Karnataka, this is Buddha's Karnataka, this is Baba Saheb Ambedkar's Karnataka. ಅದ್ರಲ್ಲಿ ಏನು, ಅದರಲ್ಲಿ ಇವ್ರು ಹೇಳ್ದಂಗೆಲ್ಲ ಆಗುತ್ತಾ ಇದು? ಫಸ್ಟ್ ಎಲ್ಲಿ ಅವ್ರು ಕಟ್ಸಿದಾರೆ, ಹೈಕೋರ್ಟ್ ಎಲ್ಲಿದೆ, ಫಸ್ಟ್ ಅವ್ರು ಏನ್ ಅಕ್ರಮ ಮಾಡಿದ್ದಾರೆ ಅದಕ್ಕೆ ಡೆಮಾಲಿಷನ್ ಮಾಡಿಸ್ಕೊಳಕ್ ಹೇಳಿ, ಇಲ್ಲದ್ರೆ ಅದಕ್ಕೂ ನಾವೇ ಬರ್ಬೇಕಾಗ್ತದೆ. ಆಮೇಲೆ ನೀವು ನಮ್ಗೆ ಒಂದು ಬಿರುದು ಕೊಡ್ಬೇಕಾಗ್ತದೆ, ನಾನು ಬುಲ್ಡೋಸರ್ ಬಾಬಾ ಅಂತ ನೀವು ಒಂದು ಕೊಡ್ಬೇಕಾಗ್ತದೆ, ಮತ್ತೆ ನೀವು ಬಾಬಾ ಅಂತ ಹೇಳಿದ್ರೆ ಮತ್ತೆ ನಾ ಕಾವಿ ಹಾಕೋಬೇಕಾಗ್ತದೆ. Okay, thank you.
ಬಳ್ಳಾರಿಯಲ್ಲಿ ಆಗಿದೆ.
ಅದು ನಮಗೆ ಅದು ಇವತ್ತು ಮೀಟಿಂಗ್ ಇಟ್ಟಿದ್ದಾರೆ ಮುಖ್ಯಮಂತ್ರಿ.
ಫೋಟೋ ಬಂದಿದೆ ಸರ್ ಕಳಪೆ.
I am not aware of it.
ಈ ಹಾಸನ ಸ್ವಾಭಿಮಾನಿ ಸಮಾವೇಶದ ಬಗ್ಗೆ ಸರ್, ಕೆಲವೊಂದಿಷ್ಟು ಬಣ ನಿಮ್ಮಲ್ಲಿ ವಿರೋಧ ಮಾಡ್ತಿದೆ, ಪಕ್ಷದ ಬ್ಯಾನರ್ ಅಡಿಯಲ್ಲಿ ಮಾಡಬೇಕು.
ನೋಡಿ, ಅದು ಯಾವುದು ನಮಗೆ ಅಧಿಕೃತವಾದಂತ ಇದು ನಮಗೆ ಮಾಹಿತಿ ಬಂದಿಲ್ಲ. ಅಂದ್ರೆ ನೀವೇನು ಯಾವ್ದು ಲೆಟರ್ ಅನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಾ, ಅದು ಯಾವುದು ನಮ್ಗೆ ಬಂದಿಲ್ಲ. ಆದ್ರೆ ಇದಕ್ಕೆ ಎಲ್ಲರೂ ಈಗಾಗಲೇ ಮಹದೇವಪ್ಪ ಸಾಹೇಬರು ತಮ್ಗೆಲ್ಲರಿಗೂ ಸ್ಪಷ್ಟೀಕರಣ ನೀಡಿದ್ದೀನಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಕಾಂಗ್ರೆಸ್ ಬೆಂಬಲಿತ ಸಮಾವೇಶಗಳಿದೆ ಅಂತ. ಅದನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಖರ್ಗೆ ಸಾಹೇಬರು ನಿನ್ನೆ ಮಾತಾಡ್ಕೊಂಡು ಹಿಂಗೆ ಇದ್ದಾರೆ. I am not aware of it completely. But ಏನೇ ಇದ್ರೂ ಕೂಡ ಈಗ ಹಿಂದ ವರ್ಗ ಇರ್ಬೋದು, ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವ್ರು ಇರ್ಬೋದು, ಅವರೆಲ್ಲರೂ ಕಾಂಗ್ರೆಸ್ ಬೆಂಬಲಿತಾರೆ ಅಲ್ವಾ? ಈ ಮೊನ್ನೆ ನಡೆದಂಥ ಚುನಾವಣೆ ಅದಕ್ಕೆ ಸಾಕ್ಷಿಯಾಗಿದೆ ಅಲ್ವಾ?
ಅದರಿಂದ ಮಾಡ್ತಾರೆ ಇವ್ರು. ಬಿಜೆಪಿ ಅವರು ಇವಾಗ ಏನ್ ಹೇಳ್ತಿದೆ, ಬಿಜೆಪಿ ವರ್ಸಸ್ ಬಿಜೆಪಿ ನಡೆದಿದೆ ಅಲ್ಲ, ಟೀಮ್ ಎ ಟೀಮ್ ಬಿ. ಇಲ್ಲಿ ನೋಡೋಣ, ಇಲ್ಲಿ ವಿಧಾನಸೌಧದಲ್ಲಿ ವಾಕೌಟ್ ಯಾರು ಮಾಡ್ತಾರೆ, ಬಾವಿಗೆ ಯಾರು ಬೀಳ್ತಾರೆ.
ಪ್ರಧಾನಿ ಮೋದಿ ಅವ್ರ ಮಾತಿಗೆ ಬೆಲೆ ಬರುತ್ತೆ ಅನ್ನೋದನ್ನ ಹೇಳ್ತಾರೆ.
ತೆಗೆಯೋ ಶಕ್ತಿ ಯಾರಿಗಿದೆ? ಅವರಿಗೆ ಇದೆ ಅಲ್ಲ. ನಾನು ಅವತ್ತೇ ಹೇಳಿದ್ದೀನಲ್ಲ ಇವ್ರೆ, ಬಿಜೆಪಿ ಅವರ ಕುಟುಂಬದ ರಾಜಕೀಯ ಬಗ್ಗೆ ಅಷ್ಟೆಲ್ಲ ಮಾತ್ರ ನಮ್ಮ ಕಲಬುರಗಿನಲ್ಲೇ ತಗೊಂಡ್ಬಿಡ್ರಪ್ಪ. ನಾನು ಇವರಿಗೆಲ್ಲ ಫ್ರೀ DNA test ಮಾಡಿಸ್ತೀನಿ ಅಂತ ಹೇಳಿದ್ದೀನಲ್ಲ, ಯಾಕೆ ನಾಚಿಕೆ ಇವರಿಗೆ? ಇವ್ರು ನಾನು ಇವ್ರ ಮಗ, ಇವ್ರ ಅಳಿಯ, ಇವ್ರ ತಂದೆ, ಇವ್ರ ಮೊಮ್ಮಗ ಇದೀನಿ ಅಂತ ಹೇಳ್ಕೊಳ್ಳಿಕ್ ಬಿಜೆಪಿ ಅವರಿಗೆ. ಆ ತೇಜಸ್ವಿ ಸೂರ್ಯ ಅಂತೂ ಏನು ಕುಟುಂಬ ರಾಜಕೀಯ ಅಂತಾನೆ ಅವರು. ನಮ್ಮ MLA Ravi ಅವ್ರ ಅಳಿಯ ಅವನು. ಏನ್ ಪಬ್ಲಿಕ್ ನಲ್ಲಿ ಹೇಳ್ಕೊಳಕ್ ನಾಚಿಕೆ ಆಗ್ತಾ ಇದ್ರೆ ಇವರಿಗೆ? ಒಂದು DNA test ಅನ್ನ ಮಾಡಿಸ್ಬಿಡೋಣ ಇವರಿಗೆಲ್ಲರೂ. ಫೈನಲ್ ಆಗಿ ಗೊತ್ತಾಗ್ತದೆ ಯಾರ್ಯಾರು ಎಲ್ಲಿಂದ ಬಂದಾರಂತ.
ಇದು ಕಾಂಗ್ರೆಸ್ ಅವರು ಒಕ್ಕಲಿಗರ ಸ್ವಾಮೀಜಿ ಮತ್ತು ಒಕ್ಕಲಿಗರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಆರ್ ಅಶೋಕ್ ಹೇಳ್ತಾರೆ ಸರ್.
It is very clear, BJP ಅವರಿಗೆ ಸಂವಿಧಾನದಲ್ಲಿ ಮತ್ತೆ ಕಾನೂನಲ್ಲಿ ನಂಬಿಕೆ ಇಲ್ಲ. ಈಗ ಆ ಶ್ರೀಗಳು ಕೊಟ್ಟಂತ ಹೇಳಿಕೆ ಕಾನೂನಿನ ಚೌಕಟ್ಟಿನಲ್ಲಿ ಇದೆಯಾ ಇಲ್ವಾ? ಹಂಗಂತ ಹಂಗಿದ್ದಲ್ಲಿ ನೀವು ಕಾವಿ ಉಟ್ಟ ತಕ್ಷಣ ಸಂವಿಧಾನ ನಿಮ್ಗೆ ಅನುಸರಿಸೋದಿಲ್ವಾ? ಬರೇ ಖಾದಿ ಮತ್ತು ಖಾಕಿಗೆ ಮಾತ್ರ ಸಂವಿಧಾನ.